ಜನನಿಬಿಡ ಪ್ರದೇಶಗಳಲ್ಲಿ ನಿಮ್ಮ ಆಭರಣಗಳನ್ನು, ಮೊಬೈಲ್ ಹಾಗೂ ಪರ್ಸನ್ನು ಭದ್ರವಾಗಿ.
ರೈತ ಕಾರ್ಮಿಕರೇ ಎದ್ದೇಳಿ, ಹೋರಾಟಕ್ಕೆ ಮುಂದಾಗಿ. ರೈತ ಕಾರ್ಮಿಕರೇ ಎದ್ದೇಳಿ, ರೈತ ಕಾರ್ಮಿಕರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. ರೈತ ಕಾರ್ಮಿಕರೇ ಒಂದಾಗಿ, ರೈತ ಕಾರ್ಮಿಕರೇ ಒಂದಾಗಿ, ರೈತ ಕಾರ್ಮಿಕರೇ ಒಂದಾಗಿ, ರೈತ ಕಾರ್ಮಿಕರೇ ಒಂದಾಗಿ. ಮಹಿಳೆಯರ ಮೇಲಿನ ದೌರ್ಜನ್ಯ ನಿಲ್ಲುವವರೆಗೂ ನಮ್ಮ ಹೋರಾಟ. ರೈತ ಕಾರ್ಮಿಕರ ಮೇಲಿನ ದಬ್ಬಾಳಿಕೆ ನಿಲ್ಲುವವರೆಗೂ ನಮ್ಮ ಹೋರಾಟ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದಯವಿಟ್ಟು ನಮ್ಮ ಈ ಮಾನವ ಸರಪಳಿ ಇಲ್ಲಿ ಒಳಗೆ ಕುಂತಂತ ಪ್ರಧಾನಮಂತ್ರಿ ನೋಡಬೇಕು, ಕರ್ನಾಟಕದ ಕುಂತಂತ ಮಾನ್ಯ ಮುಖ್ಯಮಂತ್ರಿ ನೋಡಬೇಕು. ದಯವಿಟ್ಟು ಈ ನಮ್ಮ ಕೂಗು ಕೇಂದ್ರ ಸರ್ಕಾರಕ್ಕೆ ಮುಟ್ಟುವರೆಗೂ ದಯವಿಟ್ಟು ಎಲ್ಲರೂ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿ ನೋಡಬೇಕಲ್ಲಿ ರೈತರ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಇನ್ನೂ ಮಾನವ ಸ್ವಲ್ಪ ದೊಡ್ಡ ಮಾಡಲಿ. ದಯವಿಟ್ಟು ಎಲ್ಲರೂ ಇನ್ನೂ ಮಾನವ ಸ್ವಲ್ಪ ದೊಡ್ಡ ಮಾಡಬೇಕು. ದಯವಿಟ್ಟು ಗುಂಪು ನಿಲ್ಲಬಾರ್ದು. ಎಲ್ಲರೂ ಬ್ಯಾನರ್ ಹಿಡ್ಕೊಳ್ಳೋರು ಇಬ್ಬರು ಬಿಟ್ಟರೆ ದಯವಿಟ್ಟು ಎಲ್ಲರೂ ರೌಂಡ್ ಆಗಬೇಕು. ಈಗ ಎಲ್ಲರೂ ಬರ್ಬೇಕು. ದಯವಿಟ್ಟು ಯಾರು ದೂರ ಆಗಬೇಕು, ದೂರ ಆಗಿ ಎಲ್ಲರೂ ದೊಡ್ಡ ಮಾಡ್ಕೋಬೇಕು ಮಾನವ ಸರಪಳಿಯನ್ನ. ದಯವಿಟ್ಟು ಇದೆಲ್ಲ ಉಸ್ತುವಾರಿ ಮಾತಾಡೋಣ. ದಯವಿಟ್ಟು ಎಲ್ಲ ನಿಂತ್ಕೊಂಡು ನೋಡ್ರಿ, ದಯವಿಟ್ಟು ಎಲ್ಲರೂ ಬರ್ರಿ, ದಯವಿಟ್ಟು ಎಲ್ಲರೂ ನಮ್ಮ ಈ ಮಾನವ ಸರಪಳಿಯನ್ನ ಇಲ್ಲಿವರೆಗೆ ಹೋದಂತ ಪ್ರಧಾನಮಂತ್ರಿಗಳು ನೋಡಬೇಕು, ದೇಶದ ರಾಷ್ಟ್ರಪತಿಗಳು ನೋಡಬೇಕು, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ನೋಡಬೇಕು. ಇದು ಒಂದು ದೇಶಾದ್ಯಂತ ನಡೆದಂತ ಐತಿಹಾಸಿಕ ಚಳವಳಿಯ ದೇಶಾದ್ಯಂತ ರಾಯಚೂರು ಜಿಲ್ಲೆಯ
ಆ ಕಡೆ ಹಿಡ್ಕೋರಿ.
ದಯವಿಟ್ಟು ಎಲ್ಲರೂ ನೀವು ಇನ್ನೂ ಮಾನವ ದೊಡ್ಡ ಮುಖಾಂತರ ಈ ಪ್ರತಿಭಟನೆಗೆ ಬಹಳ ದಯವಿಟ್ಟು ಸಿದ್ದರಾಮಯ್ಯನವರು ನೋಡಬೇಕು, ಪ್ರಧಾನಮಂತ್ರಿಯವರು ನೋಡಬೇಕು.
ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ, ಸಮತಾವಾದ ಚಿರಾಯುವಾಗಲಿ.
ಚಿರಾಯುವಾಗಲಿ, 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 ಚಿರಾಯುವಾಗಲಿ. ನಿಲ್ಲಲೇಬೇಕು, ನಿಲ್ಲಲೇಬೇಕು. ನಮ್ಮ ಹೋರಾಟ, ನಮ್ಮ ಹೋರಾಟ, ನಮ್ಮ ಹೋರಾಟ, ನಮ್ಮ ಹೋರಾಟ. ಹೋರಾಟಕ್ಕೆ ಮುಂದಾಗಿ, ಹೋರಾಟಕ್ಕೆ ಮುಂದಾಗಿ. ಹೋರಾಟ, ಹೋರಾಟ. ಚಿರಾಯುವಾಗಲಿ, ಚಿರಾಯುವಾಗಲಿ. ಜಿಂದಾಬಾದ್, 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 ಜಿಂದಾಬಾದ್. ಹೋರಾಟಕ್ಕೆ ಮುಂದಾಗಿ, ಹೋರಾಟಕ್ಕೆ ಮುಂದಾಗಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಆರ್ಥಿಕ ಧೋರಣೆಗೆ ಧಿಕ್ಕಾರ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಆರ್ಥಿಕ ಧೋರಣೆಗಳಿಗೆ ಧಿಕ್ಕಾರ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ರೈತ ಕಾರ್ಮಿಕ ವಿರೋಧಿ ನೀತಿಗೆ ಧಿಕ್ಕಾರ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ರೈತ ಕಾರ್ಮಿಕ ವಿರೋಧಿ ನೀತಿಗೆ ಧಿಕ್ಕಾರ. ಈ ದಿನ ನಡೆಯುವಂತ ರೈತ ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ. ಈ ದಿನ ದೇಶಾದ್ಯಂತ ನಡೆಯುವಂತ ರೈತ ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ. ಏನೇ ಬರಲಿ, ಏನೇ ಬರಲಿ, ರೈತ ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ. ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ದಲಿತರ ಮೇಲಿನ ಹಲ್ಲೆ ನಿಲ್ಲಲಿ, ಮಹಿಳೆಯರ ಮೇಲಿನ ದೌರ್ಜನ್ಯ ನಿಲ್ಲಲಿ. ಖಾಸಗೀಕರಣದ ನೀತಿ ಅನುಸರಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಜಾರಿ ಮಾಡಲು ಹೊರಟಿರುವ ಕೇಂದ್ರ ಸರ್ಕಾರದ ನೀತಿಗೆ ಧಿಕ್ಕಾರ. ಇಡೀ ದೇಶವನ್ನೇ ಮಾರಾಟ ಮಾಡಲು ಹೊರಟಿರುವ ಕೇಂದ್ರ ಸರ್ಕಾರದ ನೀತಿಗೆ ಧಿಕ್ಕಾರ. ಇನ್ಕಿಲಾಬ್, ಇನ್ಕಿಲಾಬ್.
ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಸಿಗಲೇಬೇಕು. ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಸಿಗಲೇಬೇಕು.
ರೈತರ ಬೆಳೆಗೆ ಬೆಂಬಲ ಬೆಲೆ ಸಿಗಲೇಬೇಕು. ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗೆ ಬರಲಿ. ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗೆ ಬರಲಿ. ಮಣಿಪುರದಲ್ಲಿ ನಡೆಯುತ್ತಿರುವ ಮಹಿಳೆಯರ ಮೇಲಿನ ಅತ್ಯಾಚಾರ ನಿಲ್ಲಲೇಬೇಕು. ಮಣಿಪುರದಲ್ಲಿ ನಡೆಯುತ್ತಿರುವ ಮಹಿಳೆಯರ ಮೇಲಿನ ಅತ್ಯಾಚಾರ ನಿಲ್ಲಲೇಬೇಕು. ಕಾರ್ಮಿಕರಿಗೆ ನ್ಯಾಯ ಸಿಗಲೇಬೇಕು. ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ. SKM SKM ಜಿಂದಾಬಾದ್. SKM ಜಿಂದಾಬಾದ್. ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ. ಭಾರತದ ಸಂವಿಧಾನ ಚಿರಾಯುವಾಗಲಿ. ಭಾರತದ ಸಂವಿಧಾನ ಚಿರಾಯುವಾಗಲಿ.
ಸರ್ ಸರ್ ಮಾತಾಡು ಜನೇಖಾನ್ ಸರ್.
ಅಲ್ಲಿ ಮಾತಾಡ್ತೀನಿ.
ಇಲ್ಲ ಇಲ್ಲ,
ಬೇಕೇ ಬೇಕು, ಬೇಕೇ ಬೇಕು.
2 ಮಿನಿಟ್ ಬಾತ್ ಬರೋದು.
ಎಲ್ಲಿವರೆಗೆ ಹೋರಾಟ?
ಮೈಕ್ ಮೈಕ್ ಅದೇ ತೇಪನ್ಗೆ ತೇಪನ್ಗೆ ತೇಪನ್ಗೆ.
ಮೈಕ್ ಬಂದ್
ಸರ್ ಹೇಳಿ ಸರ್, ಏನು ವಿಷಯ?
ಸರ, ಇವತ್ತು ನವೆಂಬರ್ 26 ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ಜಾರಿ ಆದಂಥ ದಿವಸ. ಇವತ್ತಿನ ದಿನ ಇಡೀ ಭಾರತ ದೇಶದಲ್ಲಿ 500 ಜಿಲ್ಲೆಗಳಲ್ಲಿ ಇವತ್ತಿನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ರೈತ ಕಾರ್ಮಿಕ ವಿರೋಧಿ ನೀತಿಗಳನ್ನು ಪ್ರತಿಭಟಿಸಿ ದೇಶಾದ್ಯಂತ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಭಾಗವಾಗಿ ಬೆಳಗಾಂನಲ್ಲಿ ವಿವಿಧ ಜನಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು ಎಲ್ಲರೂ ಒಂದಾಗಿ ಇವತ್ತು ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳನ್ನ ಮತ್ತು ಖಾಸಗೀಕರಣದ ನೀತಿಗಳನ್ನ ವಿರೋಧಿಸಿ ಇವತ್ತೊಂದು ಪ್ರತಿಭಟನಾ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದೀವಿ. ಯಾಕಂತಂದ್ರೆ ಆಶ್ವಾಸನೆ ಕೊಟ್ಟಂತದ್ದು ಬೇರೆ ಬೇರೆ ವಿಷಯಗಳು. ಇವತ್ತು ರೈತರಿಗೆ ಬೆಂಬಲ ಬೆಲೆ ಕೊಡ್ಲಿಕ್ಕೆ ಸ್ವಾಮಿನಾಥ್ ರಿಪೋರ್ಟ್ ಅನ್ನ ಜಾರಿಗೆ ತಗೊಂಡ್ಬರ್ತೀವಿ ಅಂತ ಹೇಳಿ ನಮ್ಮ ದೇಶದ ಪ್ರಧಾನಮಂತ್ರಿ 2014ರಲ್ಲಿ ಹೇಳಿದ್ರು. ಆದ್ರೆ 2014ರಿಂದ ಇಲ್ಲಿವರೆಗೆ ಮೂರನೇ ಅವಧಿಗೂ ಅವರು ಆರಿಸಿ ಬಂದು ಪ್ರಧಾನಮಂತ್ರಿ ಆದ್ರೂ ಸಹ ಇವತ್ತು ಸ್ವಾಮಿನಾಥನ್ ರಿಪೋರ್ಟ್ ಅನ್ನ ಜಾರಿಗೆ ತರದೆ, ಇವತ್ತು ರೈತರಿಗೆ ಬೆಂಬಲ ಬೆಲೆ ಕೊಡದೆ ಇವತ್ತು ರೈತರನ್ನ ಆತ್ಮಹತ್ಯೆಗೆ ತಳ್ಳುವಂತ ಕುತಂತ್ರ ಇವತ್ತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ತಾ ಇವೆ. ಅದೇ ರೀತಿ ನಮ್ಮ ದೇಶದಲ್ಲಿರುವಂತ ಸಾರ್ವಜನಿಕ ಉದ್ಯಮಿಗಳು ನಮ್ಮ ಹಿರಿಯರು ಏನು ಗಳಿಸಿಟ್ಟಿದ್ರು ಅದನ್ನ ಮಾರಾಟ ಮಾಡಿ ಇವತ್ತ ಖಾಸಗೀಕರಣ ಮಾಡಲು ಹೊರಟಿರುವಂತ ಈ ಖಾಸಗೀಕರಣದ ನೀತಿಯನ್ನ ನಿಲ್ಲಿಸಬೇಕನ್ನುವಂತ ಒಂದು ಘೋಷಣೆ ಅಡಿಯಲ್ಲಿ ಮತ್ತು ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ದಲಿತರ ಮೇಲೆ, ಮಹಿಳೆಯರ ಮೇಲೆ ಭಯಂಕರ ಅತ್ಯಾಚಾರಗಳು ನಡೆದವೆ. ಈ ಅತ್ಯಾಚಾರಗಳು ನಿಲ್ಲಬೇಕು ಅನ್ನುವಂತ ಒಂದು ಘೋಷಣೆಯನ್ನು ಇಟ್ಕೊಂಡು, ಈ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತ ಎಚ್ಚರಿಕೆ ರ್ಯಾಲಿ, ಇವತ್ತು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇವತ್ತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮನವಿ ಕೊಡೋದ್ರ ಮೂಲಕ ಎಚ್ಚರಿಕೆ ಕೊಡಾಕತ್ತೀವಿ. ಈ ಖಾಸಗೀಕರಣ ನಿಲ್ಲಿದ್ರೆ, ಕಾರ್ಮಿಕರಿಗೆ ಕನಿಷ್ಠ ವೇತನ ಕೊಡದಿದ್ರೆ, ರೈತರಿಗೆ ಬೆಂಬಲ ಬೆಲೆ ಕೊಡದೇ ಇದ್ರೆ ಮುಂದಿನ ಹಂತದಲ್ಲಿ ನಮ್ಮ ಉಗ್ರ ಹೋರಾಟ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿಕ್ಕೆ ಇಚ್ಛೆಪಡ್ತೀವಿ.
ಎಷ್ಟು ಸಂಘಟನೆ ಬಂದಾವ ಸರ್
ಇಲ್ಲಿ ರೈತ ಸಂಘಟನೆ, ದಲಿತ ಸಂಘಟನೆ, ಮಾನವ ಬಂಧುತ್ವ ವೇದಿಕೆ, ಕಾರ್ಮಿಕ ಸಂಘಟನೆ, ಎಲ್ಲಾ ಸಂಘಟನೆ, ಒಂದು 30 ಸಂಘಟನೆಗಳು ಕೂಡಿ ಇವತ್ತಿನ ಹೋರಾಟವನ್ನ ನಾವು ಮಾಡ್ತಾ ಇದ್ದೇವೆ.
30 ಸಂಘಟನೆ ಬಂದಿದಾವ.
ಮುಂದೂ ಸಹ ಎಲ್ಲರೂ ಕೂಡಿ ಒಂದು ಹೋರಾಟವನ್ನ ಮುಂದುವರಿತೀವಿ. Thank you.
ನೋಡುಮ ಬರ್ರಿ, ಮಾತಾಡಿ.
ನೋಡ್ರೆ.
ಹಾಂ, ಸ್ಟಾಪ್ ಸ್ಟಾಪ್ ಸ್ಟ್ರಾಂಗ್ ಮಾತಾಡಿ.
26 नवंबर 2020 में हमारे देश के किसान Delhi, Tikripur border, Ghazipur border, Haryana border, Uttar Pradesh, Madhya Pradesh, Bihar, Haryana, Maharashtra, Karnataka, Tamil Nadu, Madhya Pradesh, इस सभी राज्यों से हमारे किसान दिल्ली के बॉर्डर पर आए थे। आज के दिन 4 साल हुआ। माननीय नरेंद्र मोदी जी ने हमको आश्वासन दिया था 3 काले कानून वापस लेते हुए कि हम एमएसपी लागू करेंगे, लेकिन अभी तक माननीय नरेंद्र मोदी जी ने एमएसपी लागू नहीं किया, किसान कर्ज मुक्ति नहीं हुआ, यानी किसानों के ऊपर लगातार अत्याचार अन्याय हो रहा है। लेकिन माननीय नरेंद्र मोदी जी ने हमारे किसानों की तरफ आज देख नहीं रहे हैं। राज्य सरकार की भी वही हालत है। तो किसान लगातार रास्ते के ऊपर है। कर्ज मुक्ति की अगर हम बात करेंगे तो माननीय नरेंद्र मोदी जी अगर पूंजीपतियों का बात करेंगे तो लाखों में करोड़ों रुपए का उनका जो कर्ज है वो माफ करते हैं। हमारे किसानों का कितना 1 लाख से लेके 5 लाख तक रहता है, लेकिन माननीय नरेंद्र मोदी ये किसानों का कर्जा माफ नहीं कर रहे हैं। इसकी वजह क्या है, ये हम सभी आज पूछने के लिए फिर से अगर आने वाले दिनों में हमारे किसानों की मांगे पूरी नहीं हुई है, आज ये संगठना बेलगाम में सभी संगठना मिलकर आज आंदोलन कर रहे हैं। ऐसे ही हर जिले में, हर तालुके में, राज्य स्तर पर और राष्ट्रीय स्तर पर ये आंदोलन हो रहा है। तो ऐसे ही आंदोलन कितने दिन करना चाहिए, ये बोलना चाहिए हमारे प्रधानमंत्री जी। तो ये आज ये हमारे किसानों की हालत है। तो ये मान्य हमारे माननीय हमारे मोदी जी ये मान्य करना बोल के हम सभी संगठन आज रास्ते के ऊपर आए। महिलाओं के ऊपर अत्याचार हो रहा है, लगातार बेरोजगारी बढ़ती जा रही है, लगातार नौकरियां हमारे देश के अंदर घटती जा रही है। तो ये सभी किसकी जिम्मेदारी है? सरकार किसानों के लिए है, गरीबों के लिए है या पूंजीपति के लिए है? ये माननीय नरेंद्र मोदी जी हमको स्पष्ट रूप से बाहर आके किसानों के जाहिर कर देना चाहिए कि सरकार किसके लिए है। हम वोट करते हैं हर साल, सरकार बनाते हैं, किसके लिए बनाते हैं? पूंजीपति लोगों के लिए सरकार नहीं बनाते हैं हम। 80% जो हमारे देश के किसान है, जनता है, उसके लिए हम सरकार बनाते हैं। लेकिन आज सरकार किसके लिए है? सरकार आज पूंजीपति लोगों के लिए है, उनका कर्जा माफ हो सकता है, हमारा कर्जा माफ क्यों नहीं हो सकता? ये माननीय नरेंद्र मोदी जी और अमित शाह जी बोलना चाहिए। लगातार किसानों के ऊपर अत्याचार हो रहा है, अन्याय हो रहा है, ये रोकना चाहिए। कहीं ना कहीं महिलाओं के ऊपर अत्याचार हो रहा है, ये भी रोकना चाहिए। अगर आने वाले दिनों में ऐसा ही चलता रहा तो आंदोलन और तीव्र गति से होना चाहिए। ये दिल्ली के ऊपर भी हो रहा है आज।
ये हम आश्वासन देते हैं। जय हिंद।
आपका नाम?
शिवलीला मिसाळे, स्वाभिमानी शेतकरी संघटना महिला जिल्हाध्यक्ष।
सुनील जी, कार्यक्रम में
ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ, ಜನತಾವಾದ ಚಿರಾಯುವಾಗಲಿ. ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ, ಜನತಾವಾದ ಚಿರಾಯುವಾಗಲಿ. ಡಾಕ್ಟರ್ BR Ambedkar ಅವರಿಗೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಡಾಕ್ಟರ್ BR Ambedkar ಅವರಿಗೆ ಚಿರವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಮಹಿಳೆಯರ ಮೇಲಿನ ದಬ್ಬಾಳಿಕೆ ನಿಲ್ಲುವವರೆಗೂ ನಮ್ಮ ಹೋರಾಟ,
ನಮ್ಮ ಹೋರಾಟ, ನಮ್ಮ ಹೋರಾಟ.
ಕಾರ್ಮಿಕರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ.
ರೈತ ಕಾರ್ಮಿಕರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ.
ರೈತ ಕಾರ್ಮಿಕರೇ ಒಂದಾಗಿ,
जरा पण.
ಹೋರಾಟಕ್ಕೆ ಮುಂದಾಗಿ.
ರೈತ ಕಾರ್ಮಿಕರಿಗೆ ಬೆಂಬಲ ಬೆಲೆ ಸಿಗುವವರೆಗೂ ನಮ್ಮ ಹೋರಾಟ,
ನಮ್ಮ ಹೋರಾಟ, ನಮ್ಮ ಹೋರಾಟ.
ರೈತ ಕಾರ್ಮಿಕರ ನಿಲುವುಗಳಿಗೆ ಬೆಂಬಲ ಬೆಲೆ ಸಿಗುವವರೆಗೂ ನಮ್ಮ ಹೋರಾಟ,
ನಮ್ಮ ಹೋರಾಟ, ನಮ್ಮ ಹೋರಾಟ.
ಜಿಂದಾಬಾದ್, ಜಿಂದಾಬಾದ್.
CITU ಜಿಂದಾಬಾದ್.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ?
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ರೈತ ಕಾರ್ಮಿಕರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ,
ರೈತ ಕಾರ್ಮಿಕರೇ ಒಂದಾಗಿ.
ಹೋರಾಟಕ್ಕೆ ಮುಂದಾಗಿ.
ಭಾರತದ ಸಂವಿಧಾನ ಚಿರಾಯುವಾಗಲಿ, ಭಾರತದ ಸಂವಿಧಾನ ಚಿರಾಯುವಾಗಲಿ. ರೈತರಿಗೆ ನ್ಯಾಯ ಸಿಗಲೇಬೇಕು, ರೈತರಿಗೆ ನ್ಯಾಯ ಸಿಗಲೇಬೇಕು. ರೈತರ ಬೆಳೆಗೆ ಬೆಂಬಲ ಬೆಲೆ ಸಿಗಲೇಬೇಕು. ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಸಿಗಲೇಬೇಕು. ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಸಿಗಲೇಬೇಕು. ಖಾಸಗೀಕರಣ ಬೇಡವೇ ಬೇಡ. ಖಾಸಗೀಕರಣ ಬೇಡವೇ ಬೇಡ. ಖಾಸಗೀಕರಣ ಬೇಡವೇ ಬೇಡ.